ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಎಂಬತ್ತಾರನೇ ಅಧ್ಯಾಯ ಮೂರನೇ ವಚನ. ನನ್ನ ಯೆಹೋವನೇ, ನನಗೆ ಕರುಣೆ ತೋರು, ನಾನು ದಿನವೆಲ್ಲ ನಿನಗೆ ಪ್ರಾಸ್ ಪ್ರಾರ್ಥಿಸುತ್ತಿದ್ದೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಜೊತೆಯಾಗಿ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ನನ್ನ ಯೆಹೋವನೇ, ನನಗೆ ಕರುಣೆ ತೋರು, ನಾನು ನಿನಗೆ ದಿನನಿತ್ಯವೆಲ್ಲ ನಾನು ಪ್ರಾರ್ಥಿಸುತ್ತಿದ್ದೇನೆ ಎಂಬುದಾಗಿ ದಾವೀದ ಮಹಾರಾಜನು, ತಂದೆ ದೇವರೇ, ನನ್ನ ಇದ್ದಂಥ ಬಡ ಸ್ಥಿತಿಯಲ್ಲಿ, ನನ್ನ ಇದ್ದಂಥ ಹೀನ ಸ್ಥಿತಿಯಲ್ಲಿ ತಂದೆ, ನನ್ನ ದೇವರೇ ನನಗೆ ಕರುಣೆ ತೋರು, ನಾನು ನಿನಗೆ ದಿನನಿತ್ಯ ನಾನು ಪ್ರಾರ್ಥಿಸುತ್ತಿದ್ದೇನೆ ತಂದೆ ಅಂತೇಳಿ ಆತ್ಮ ರೀತಿಯಾಗಿ ದೇವರಿಗೆ ಪ್ರಾರ್ಥನೆಯಲ್ಲಿ ವಿಜ್ಞಾಪನಿಸು ವಿಜ್ಞಾಪನೆ ಮಾಡ್ತಿದ್ರು ಪ್ರಿಯರೇ. ಆದರೆ ನಾವು ನೀವು ತಂದೆ ದೇವರೇ, ನನ್ನ ನನ್ನ ಮೇಲಿನ ಕರುಣೆ ತೋರುವಂಥ ದೇವರು ನೀನಾಗಿದೆ ತಂದೆ, ನನಗಿದ್ದಂಥ ಬಡ ಸ್ಥಿತಿನ ತೆಗಿಯಪ್ಪ, ನಮಗಿದ್ದಂಥ ಸ್ಥಿತಿ ಬ ಬಲಹೀನತೆ ಸ್ಥಿತಿನೇ ಆಗಿರ್ಬೋದು, ಯಾವುದೇ ಸಮಸ್ಯೆದಲ್ಲಿ ಇದ್ದಂಥ ಸ್ಥಿತಿನೇ ಆಗಿರ್ಬೋದು ತಂದೆ, ಆದರೆ ನನಗೆ ಕರುಣೆ ತೋರುವಂಥ ದೇವರು ನೀನಾಗಿದೆಯಪ್ಪ, ನಾನು ನಿನಗೆ ದಿನನಿತ್ಯ ನಾನು ಪ್ರಾರ್ಥನೆ ಮಾಡುವಂಥ ಮಗನಾಗಿ ಮಗಳಾಗಿ ಜೀವಿಸ್ತೀಯಪ್ಪ ಅಂಥೇಳಿ ನಾವು ನೀವು ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡುವಂಥರಾಗಿರ್ಬೇಕು. ನಮ್ಮ ವಿಜ್ಞಾಪನೆಗಳು ಆತನ ಮುಂದೆ ಇಟ್ಟು ನಾವು ಕಣ್ಣೀರಿಂದ ದುಃಖದಿಂದ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ಈ ನೂತನ ವರ್ಷದಲ್ಲಿ ದೇವರು ನಿಮ್ಮನ್ನು ಕರುಣೆ ತೋರಿಸುವಂಥ ದೇವರು. ಆತನಿಗೆ ನೀವು ನೀವು ಯಾವಾಗಲೂ ನೀವು ಆತನಿಗೆ ಪ್ರಾರ್ಥನೆ ಮಾಡುವಂತರಾಗಿರಿ. ಆತ ನಿಮ್ಗೆ ಎಲ್ಲ ವಿಷಯದಲ್ಲಿ ಆತ ನಿಮ್ಮನ್ನು ನಿಮ್ಮನ್ನು ಕರುಣೆ ತೋರಿಸಿ ಆತ ನಿಮ್ಗೆ ಎಲ್ಲ ರೀತಿಗೆ ಸಹಾಯ ಮಾಡಿ ನಿಮ್ಮನ್ನು ನಡೆಸುವಂಥ ದೇವರು ಆತನಾಗಿದ್ರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ನೀವು ವಾಗ್ದಾನಗಳನ್ನು ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ, ತಂದೆ ದೇವರೇ ನಮ್ಮಲ್ಲಿ ಕರುಣೆ ತೋರಿಸಪ್ಪ, ನಾವು ನಿಮ್ಮನ್ನು ಯಾವಾಗಲೂ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡುವಂಥ ಮಗನಾಗಿರ್ತೀನಿ ತಂದೆ ಅಂತೇಳಿ ನಾವು ಪ್ರಾರ್ಥನೆ ಈ ವಾಕ್ಯನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಂತರಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಕೊಟ್ಟಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ತಂದೆ, ಅವರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ, ಅವರು ಯಾವ ವಿಷಯದಲ್ಲಿ ತಂದೆ ನಿನಗೆ ವಿಜ್ಞಾಪನೆಗಳು ನೀವು ತಿಳಿಸುವಂತರಾಗಿರ್ ತಂದೆ. ಅವರು ಈ ಕುಟುಂಬದಲ್ಲಿದ್ದಂಥ ಎಲ್ಲಾ ಬಡತನ ಸ್ಥಿತಿಯನ್ನು, ಹೀನ ಸ್ಥಿತಿಯನ್ನು ಎಲ್ಲ ತೆಗೆದು ಅವ್ರ ಮೇಲೆ, ಅವ್ರ ಕುಟುಂಬದ ಮೇಲೆ ಕರುಣೆ ತೋರುವಂತ ದೇವರು ತಂದೆ. ಅವ್ರು ನಿಮಗೆ ನಿಮ್ ಆ ತಂದೆ ದೇವರೇ, ಅವ್ರ ಕುಟುಂಬದಲ್ಲಿರುವಂತ ಎಲ್ಲರನ್ನು ತಂದೆ ನಿಮ್ಮನ್ನು ಪ್ರಾರ್ಥಿಸುವಂತೆ ಅವರಿಗೆ ಸಹಾಯ ಮಾಡ್ರಿ ತಂದೆ. ನಾನು ನಿಮಗೆ ದಿನವೆಲ್ಲ ನಾನು ಪ್ರಾರ್ಥಿಸುತ್ತೇನೆ ಎಂಬುದಾಗಿ ಅವ್ರು ನಂಬಿ ವಿಶ್ವಾಸ ಇಟ್ಟು ತಂದೆ ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳೋ ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord.